ಇನ್ನು ಏಷ್ಯಾ ಕಪ್ನಲ್ಲಿ ಒಮಾನ್ ವಿರುದ್ಧ ಗೆದ್ದಂಥ ಭಾರತ ತಂಡದ ಮತ್ತೆ ಈಗ ಮುಂದಿನ ಪಂದ್ಯ ಪಾಕಿಸ್ತಾನ ವಿರುದ್ಧ. ಸೂಪರ್ ಫೋರ್ನಲ್ಲಿ ಎರಡು ಟೀಮ್ಗಳು ಕೂಡ ಮತ್ತೆ ಮುಖಾಮುಖಿ ಆಗ್ತಾ ಇವೆ. ಸೊ ನಾಳೆ ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ ಎಂಟು ಗಂಟೆಗೆ ದುಬೈ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯಲಿದೆ. ಲೀಗ್ ಹಂತದಲ್ಲಿ ಪಾಕಿಸ್ತಾನ ವಿರುದ್ಧ ಭಾರತ ಒಂದು ಈಸಿ ಆದಂಥ ಗೆಲುವು, ಏಳು ವಿಕೆಟ್ಗಳ ಅಂತರದಲ್ಲಿ ಗೆದ್ದಿತ್ತು. ಇದೀಗ ಸೂಪರ್ ಫೋರ್ನಲ್ಲಿ ನಾಳೆ ಭಾನುವಾರ ಮತ್ತೆ ಮುಖಾಮುಖಿ ಆಗ್ತಾ ಇದೆ. ಇನ್ನೊಂದು ಕಡೆ ಪಾಕಿಸ್ತಾನ ಈ ಹ್ಯಾಂಡ್ಶೇಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಮ್ಯಾಚ್ ಏನು ಭಾರತ ಪಾಕಿಸ್ತಾನ ಮ್ಯಾಚ್ನಲ್ಲೂ ಕೂಡ ಮ್ಯಾಚ್ನ ನಂತರ ಪ್ರೆಸ್ ಮೀಟ್ಗೆ ಬಂದಿರಲಿಲ್ಲ. ಈಗ ಮ್ಯಾಚ್ಗಿಂತ ಮುಂಚೆ ಏನು ಪ್ರೆಸ್ ಮೀಟ್ ಆಗುತ್ತೆ, ಅದಕ್ಕೂ ಕೂಡ ಬಾರದೆ ಪಾಕಿಸ್ತಾನ ಉದ್ದಟತನವನ್ನು ತೋರ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ I C ಸಿಗೂ ಕೂಡ ಕಂಪ್ಲೇಂಟ್ ಮಾಡುವಂಥದ್ದಾಯಿತು, ಏನು ಮ್ಯಾಚ್ ರೆಫ್ರಿ ಸಂಬಂಧಪಟ್ಟ ಹಾಗೆ. ಆದರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಲಿಲ್ಲ. ಇನ್ನು ನಾಳೆ ಈ ಹ್ಯಾಂಡ್ಶೇಕ್ ವಿಚಾರ ಹೇಗಿರುತ್ತೆ, ನಾಳೆ ಹಸ್ತಲಾಘವ ಮಾಡ್ತಾರಾ ಏನು ಅನ್ನೋದ್ರ ಜೊತೆಗೆ ಪಂದ್ಯ ಏನಾಗುತ್ತೆ ಅನ್ನೋದು ಭಾಳ ಮುಖ್ಯವಾಗುತ್ತೆ. ಸೊ ನಾಳೆ ಭಾರತ ಪಾಕಿಸ್ತಾನ ಸೂಪರ್ ಫೋರ್ನಲ್ಲಿ ಮತ್ತೆ ಮುಖಾಮುಖಿ ಆಗ್ತಾ ಇರೋದು. ಸೊ ಸೂಪರ್ ಫೋರ್ನಲ್ಲಿ ಇನ್ನು ಉಳಿದಿರುವಂಥ ಟೀಮ್ಗಳ ಜೊತೆ ಕೂಡ ಇನ್ನೊಂದು ಮ್ಯಾಚ್ ಇರುತ್ತೆ. ಶ್ರೀಲಂಕಾ ಮತ್ತು ಬಾಂಗ್ಲಾದೇಶ್ ಕೂಡ ಸೂಪರ್ ಫೋರ್ ಹಂತಕ್ಕೆ ಬಂದಿರುವಂಥ ಟೀಮ್ಗಳು. ಸೊ ಸೂಪರ್ ಫೋರ್ನ ಮೊದಲ ಪಂದ್ಯ ಪಾಕಿಸ್ತಾನ ವಿರುದ್ಧ ಭಾರತ ನಾಳೆ ಆಡಲಿದೆ.